ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಫುಲ್ಲು ಮಳೆ, ಬೆಳಗ್ಗೆನೆ ಮಳೆ, ಹಾಗೆಯೇ ಫುಲ್ಲು ಚಳಿ. ನಮ್ಮ ಹಾಸನಲ್ಲಂತೂ ಮಳೆ ಬಂತು ಅಂದರೆ ಫುಲ್ಲು ಚಳಿ ಚಳಿ ಇರುತ್ತೆ. ಸೊ ಈ ಚಳಿ ಟೈಮ್ನಲ್ಲಿ ಬಿಸಿ ಬಿಸಿಯಾಗಿ nati koli sambar ಮಾಡ್ತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಇವತ್ತು nati koli sambar mudde ಜೊತೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಫಸ್ಟಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಒಂದು 4, ಹಾಗೆಯೇ ಒಂದು 2 ಈರುಳ್ಳಿ, ಹಾಗೆ ಒಂದು ಪೂರ್ತಿ ಕೈ ತುಂಬ ಬೆಳ್ಳುಳ್ಳಿ, ಹಾಗೆಯೇ ಒಂದು ಇಡೀ ಸಾಂಬಾರು ಸೊಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ರುಬ್ಬಿರೋ ಅಂಥ ಪೇಸ್ಟ್ನ ಹಾಕ್ಕೊಂಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಲೈಟಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು 1.5 kg nati koli ಮಾಂಸನ ತೊಗೊಂಡಿದ್ದೀನಿ, ಪ್ಯೂರ್ nati koli. ಸೊ ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಗೆಯೇ ಅಳ್ಳುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾಯಿದ್ದೀನಿ ಅಳ್ಳುಪ್ಪು. ಸೊ ನೀಟಾಗಿ ಚಿಕನ್ನಿಗೆಲ್ಲ ಹಿಡಿಲಿ ಅಂತ ಹೇಳಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬೇಯಲಿಕ್ಕೆ ಬಿಡೋಣ. ಸೊ ಸ್ವಲ್ಪ ಹಾಗೇನೆ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಡೋಣ. ಸೊ ಇವಾಗ ಅದೆಲ್ಲ ನೀಟಾಗಿ ನೀರೆಲ್ಲ ಬಿಟ್ಕೊಂಡಿದೆ. ಸೊ ನಾವು ಮೊಟ್ಟೆ ಕೋಳಿ ತೊಗೊಂಬಂದಿದ್ದು. ಸೊ ಅದರಲ್ಲಿ ಗುಂಡ್ಕಾಯಿ ಮೊಟ್ಟೆ ಎಲ್ಲ ಇತ್ತು. ಸೊ ಮುಂಚೆನೇ ಹಾಕಿದ್ರೆ ಎಲ್ಲ ಕಲಸೋಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅದು ಬೆಂದ ಮೇಲೆ ಹಾಕೋಣ ಅಂದ್ಬಿಟ್ಟು ಈಗ ಹಾಕ್ತಾಯಿದ್ದೀನಿ. ಮತ್ತು ಅದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಾ ಇದ್ದರೆ ಎಷ್ಟು ನೀಟಾಗಿ ಬೆಂದಿದೆ ಅಂತ, ಯಾವುದು ಕಲಸೋಗಲ್ಲ, ಯಾವುದು ಒಡ್ಕೊಳ್ಳಲ್ಲ, ಮೊಟ್ಟೆ ಏನು ಒಡ್ಕೊಳ್ಳಲ್ಲ, ನೀಟಾಗಿ ಬೆಂದಿರುತ್ತೆ. ಸೊ ಇವಾಗ ಚೆನ್ನಾಗಿ ಅದು ಬೆಂದಿದೆ. ಸೊ ಮೊಟ್ಟೆ ಎಲ್ಲ ಇವಾಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಟನ್ ಎಲ್ಲ ಬೇಯೋಕ್ಕೆ ಸ್ವಲ್ಪ ಹೊತ್ತು ಬಿಡೋಣ. ಅದೇ ಟೈಮಿಗೆ ಖಾರದ ಪುಡಿ ಮತ್ತು ಹಾಗೆ ಸಾಂಬಾರು ಪುಡಿನ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಸಾಂಬಾರು ಪುಡಿ ಒಂದು 2.5 ಸ್ಪೂನಷ್ಟು ತೊಗೊಂಡಿದ್ದೀನಿ, ಹಾಗೆ ಖಾರದ ಪುಡಿ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಗಂಟಿಲ್ದಂಗೆ ನೀಟಾಗಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಅದಾದಮೇಲೆ ಚಿಕನ್ ಏನು ಬೇಯ್ತಾ ಇರುತ್ತೆ ಅದಕ್ಕಿವಾಗ ಹಾಕ್ಕೊಳ್ಳೋಣ. ಇವಾಗ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಚೆನ್ನಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಚಿಕನ್ನಿಗೆ ಹಿಡ್ದಿರುತ್ತೆ. ಸೊ ಮತ್ತು ಹಾಗೇ ಪ್ಲೇಟ್ ಮುಚ್ಚಿಬಿಟ್ಟು ಬಿಡೋಣ ಸ್ವಲ್ಪ ಹೊತ್ತು, ಅದು ಆಗಲಿ. ಅದೇ ಟೈಮಿಗೆ ಕಾಯಿ ತುರಿ ಇರಲಿಲ್ಲ, ಹಂಗೆ ಕಾಯಿ ಒಂದು ಅರ್ಧ ಹೋಳನ್ನ ತುರ್ಕೊಳ್ತಾ ಇದ್ದೆ.
ಸೊ ಅದೇ ಟೈಮಿಗೆ ನನ್ನ ಮಗಳಿಗೆ ಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವಳು ಮಧ್ಯದಲ್ಲಿ ಬಂದು ಕೈಯೆಲ್ಲ ಹಾಕ್ಕೊಂಡು ತಿಂತಾಯಿದ್ಲು. ಸೊ ಪಾಪ ಮಗು ಅಲ್ವಾ, ತಿನ್ನಲಿ ಒಂಚೂರು ಅಂದ್ಬಿಟ್ಟು ಬಿಟ್ಟೆ. ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ಕಾಯಿನ ತುರ್ಕೊಂಡೆ, ಅದನ್ನು ಜಾರಿಗೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಸೊ ಅರ್ಧ ಹೋಳು ತೆಂಗಿನಕಾಯಿ, ಹಾಗೆಯೇ ಸ್ವಲ್ಪ ಚಕ್ಕೆ, ಒಂದು 3 ಲವಂಗ ಏಲಕ್ಕಿ, ಒಂದು ಸ್ವಲ್ಪ ಲವಂಗ, ಸ್ವಲ್ಪ ಕಡಲೆ, ಹಾಗೆ ಗಸಗಸೆನ ಸ್ವಲ್ಪ ಒಂದು 5 ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು. ಸೊ ನಾನು ನಾಟಿ ಕೋಳಿ ಸಾಂಬಾರು ಮಾಡ್ಬೇಕಾದ್ರೆ ಈ ರೀತಿ ನಾವು ಆ ರಸನ ತೆಗೆದು ಮಾಡ್ಕೊಳ್ಳೋದು. ಒಂದು 3 ಸತಿ ರುಬ್ಕೊಳ್ತೀನಿ, ಮತ್ತು ಈ ರಸನ ಹಾಕ್ಕೊಳ್ಳೋದು. ಸೊ ಆವಾಗ ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ನಾಟಿ ಕೋಳಿ ಸಾಂಬಾರು ತುಂಬ ಗಟ್ಟಿಯಾಗಿದ್ದರೆ ಅಷ್ಟು ಟೇಸ್ಟ್ ಇರೋಲ್ಲ, ಸ್ವಲ್ಪನಾದರೂ ತೆಳ್ಳಗಿರಬೇಕು. ಹಂಗಂತ ತೀರಾ ತೆಳ್ಳಗಲ್ಲ, ಒಂದು ಮೀಡಿಯಮ್ ರೇಂಜಿಗಿರಬೇಕು. ಸೊ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕ್ಕೊಂಡು ಕುಡಿತಾ ಇದ್ದರೆ ನಾಟಿ ಕೋಳಿ ಸಾಂಬಾರನ್ನ ಈ ಚಳಿನಲ್ಲಿ ಕುಡಿತಾ ಇದ್ದರೆ ಸಖತ್ತಾಗಿರುತ್ತೆ. ಸೊ ಇವಾಗ ಚೆನ್ನಾಗದು ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿದೆ. ಇವಾಗ ಆಲ್ಮೋಸ್ಟ್ ಬೆಂದಿರುತ್ತೆ. ಸೊ ಇವಾಗ ಆ ಹಾಲನ್ನ ಹಾಕ್ಬಿಟ್ಟು, ತೆಂಗಿನ ಹಾಲನ್ನ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ಸಾಕು, ಸೂಪರಾಗಿ ಸಾಂಬಾರು ರೆಡಿಯಾಗಿರುತ್ತೆ. ಸೊ ಆ ನೊರೆ ನೊರೆ ಎಲ್ಲ ನೀಟಾಗಿ ಕ್ಲಿಯರಾಗಿ ಚೆನ್ನಾಗಿ ಆಯಿತು ಅಂದರೆ ಸಾಂಬಾರು ರೆಡಿ ಅಂತ. ಅದಾದಮೇಲೆ ನಾವು ತಟ್ಟೆಗೆ ಮುದ್ದೆ ಇಟ್ಕೊಂಡು ಪೀಸ್ನ ನಮಗೆ ಯಾವ್ಯಾವ ಪೀಸ್ ಬೇಕು ಹಾಕೊಂಡ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರೆ ಸೂಪರಾಗಿರುತ್ತೆ. ಈ ಚಳಿಗಂತೂ ಒಳ್ಳೆ ಕಾಂಬಿನೇಷನು ಮುದ್ದೆ ಮತ್ತು ನಾಟಿ ಕೋಳಿ ಸಾಂಬಾರು. ಸೊ ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ಕಮೆಂಟಲ್ಲಿ ನನಗೆ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಸೊ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.